ಅಲ್ಲಿ ಕಾರ್ಯಕ್ರಮ ಇರ್ಬೋದು, ಎಂಟೈರ್ ಗಾಳಿಗೆ ತೂರಿರೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ ಅಂತ ಅನಿಸುತ್ತೆ ಅಧ್ಯಕ್ಷರೇ ಇಲ್ಲಿ. ಅದರಿಂದ ನಾನು ಭಾಳ ಇವಾಗ ನಮ್ಗೆ ಸಮಸ್ಯೆ ಇರೋದು ಇಲ್ಲಿ RCB ಅವರು ಹೈಕೋರ್ಟ್ಗೆ ಒಂದು ಫೈಲ್ ಮಾಡಿದ್ದಾರೆ. RCB ಅವರು ಒಂದು ಕೋರ್ಟ್ಗೆ ಫೈಲ್ ಮಾಡಿದ್ದಾರೆ. ಅದರಲ್ಲಿ ಹೇಳ್ತಾರೆ, you do not have separate security force. Sir, ಅವ್ರ ಹಿಂದೆ ಹೋದ್ರಲ್ಲ ನಾವು, ಅದ್ಯಾವುದೋ ದೆವ್ವದಿಂದ ಹೋದ್ರಲ್ಲ ನಾವು, RCB ಅವರಿಂದ. ಅವ್ರು ಹೇಳಿರೋದು in RCB in the high court affidavit. ನಮ್ಮ ಲಾ ಮಿನಿಸ್ಟರ್ ಗೊತ್ತಾಗ್ತೈತೆ, ನೋಡಿರ್ತಾರೆ ಅವರು. We do not have separate security force. It is the duty of the government to provide the security. ಶಬಾಷ್, ಅಫಿಡವಿಟ್ ಹಾಕಿರೋದು ಅವರು. We do not ask for victory. We do not ask for, note ಬೇಕು, ಇದು ಭಾಳ important. We do not ask for victory celebration. Government asked us.
Government.
Government asked us.
ನೀವು ಕೇಳಿದ್ರಿ, ನಿಮಗ್ ಬೇಕಂತೆ victory.
It is the statement of the RCB.
Affidavit, affidavit in the court.
It's not a court order.
ಹಾಂ, ಕೋರ್ಟ್ ಇಲ್ಲ ಅಲ್ಲ.
Affidavit.
We send the players,
RCB ಹೇಳ್ತಾರಪ್ಪ, ಅವ್ರ ಮೇಲೆ FIR ಹಾಕಿದೀವಲ್ಲ.
we send the players, we send the players because government ordered us. ಇನ್ನು ಮುಂದೆ ಹೊರಟಿದ್ದಾರೆ. We are just players who play under BCCI rules. ನಾವು ಪ್ಲೇಯರ್ಸ್, BCCI rules ಪ್ರಕಾರ ನಾವು ನಡ್ಕೊಳೋದು, ನಿಮ್ಮ ಪ್ರಕಾರ ಅಲ್ಲ. ಅವ್ರ statement in KCA in the court, high court, KCA in the high court. The government has invited people to victory. Tweet CM and Deputy CM. The government has invited people to victory celebration front of the Vidhana Soudha. Governor, CM and DCM felicitate RCB players. FIR against us to avoid public anger against government. Underline. FIR against us, ಇವಾಗ CM ಹೇಳಿದ್ರಲ್ಲ, FIR against us to avoid public anger against government. Government ಮೇಲೆ ಬತ್ತಾಯ್ತು, ಅದನ್ನ ನಮ್ಮ ಮೇಲೆ ತಳ್ಳಿಬಿಟ್ರು ಅಂತ ಹಾಕಿದ್ದಾರೆ. It was the police duty to manage the crowd at the gate. ಯಾಕಂದ್ರೆ ಲೆಟ್ರ್ ಕೊಟ್ಟಿದ್ದಾರೆ ಅವರು ಪೊಲೀಸ್ಗೆ, ನೀವು ಮಾಡಬೇಕು ಅಂತೇಳಿ KCA ಕೊಟ್ಬಿಟ್ಟಿದ್ದಾರೆ ಅವರು. The KCA is responsible for regulating the cricket in the Karnataka. ನಮ್ಮ ಡ್ಯೂಟಿ ಏನು ಅಂತಂದರೆ ಕ್ರಿಕೆಟ್ ಆಡ್ಸೋದೇ ನಮ್ಮ ಡ್ಯೂಟಿ, ನಮ್ಮದೇನು ಬೇರೆ ಏನು ಡ್ಯೂಟಿ ನಮ್ಮದಿಲ್ಲ.
Our job is work within the rules set by the BCCI. ಅವ್ರದ್ದು ಕೊಟ್ಟಿದ್ದಾರೆ ಇದು. ಈಗ ನೀವೇನು ಹೇಳ್ತೀರಾ? ಕೋರ್ಟಲ್ಲಿ ಅವರ ಅಫಿಡವಿಟ್ ಹಾಕಿದ್ದಾರೆ, ನೀವೇ ಕರೆದಿದ್ದು, ನೀವೇ ಮಾಡಿದ್ದು, ನಿಮ್ಮದೇ ಅಲ್ಲ, ನಮ್ಮದೇನು ಇಲ್ಲ ಇದರಲ್ಲಿ ಪಾತ್ರ ಅಂತ ಹೇಳಿದ್ದಾರೆ. ನೀವು ಕೇಳಿದ್ರೆ ನಂದಲ್ಲ ನಂದಲ್ಲ ಅಂತ ಹೇಳ್ತಾರೆ. ಒಂದು ಸಣ್ಣ ಗಾದೆ ಕಥೆ ಹೇಳ್ತೀನಿ, ನಮ್ಮ ಬುದ್ಧಿವಂತರು ಹೆಂಗಿರ್ತಾರೆ ಅಂತೇಳಿ. ನಮ್ಮ ಸಿದ್ದರಾಮಣ್ಣರು ಒಬ್ಬ ಓದ್ತಾ ಇದ್ದ, ನಮ್ಮ ಇವ್ರಿಗೆ ಗೊತ್ತು ಕತೆ. ಓದ್ತಾ ಇದ್ದ ಒಂದು ಹಳ್ಳಿ, ಯಾಕೆ ನಗ್ತೀರಾ, ಗೊತ್ತಿರ್ಬೇಕು ನಿಮಗೂ. ಇಬ್ಬರು ಫುಲ್ ಎಣ್ಣೆ ಹಾಕ್ಕೊಂಡು ಪೈಲ್ಮಾನ್ಗಳು ನಿಂತಿದ್ರು. ಇವ್ರು ಹೋದ್ರು, ಅವನು ಏಯ್ ಬರ ಇಲ್ಲಿ ಅಂದ. ಪೈಲ್ಮಾನ್ಗಳಲ್ಲ, ಹೋದ್ರಿ ನಾವು ನಿಂತ್ಕೊ ಅಂದರು. ಒಬ್ಬ ಮಚ್ಚು ತೆಗ್ದ, ಮಚ್ಚು ತೆಗೆದ್ಬಿಟ್ಟು ಏಯ್ ಮೇಲೆ ಆಕಾಶ ನೋಡು ಅಂದ. ನೋಡ್ದೆ ಅಂದ. ಅದು ಸೂರ್ಯ ತಾನೇ ಅಂದ, ಆಕಾಶ ತೋರಿಸ್ಬಿಟ್ಟು. ಇನ್ನೊಬ್ಬ ಏಯ್ ನಿಲ್ಸು ಅಂತ ಅವನು ದೊಣ್ಣೆ ತೆಗೆದ. ಅವನು ತೆಗೆದ, ಏಯ್ ಬಾ ಇಲ್ಲಿ, ಅದು ಚಂದ್ರ ತಾನೇ ಅಂದ. ಇವನ ಕೈಲಿ ದೊಣ್ಣೆ, ಇವನ ಕೈಲಿ ಮಚ್ಚು. ಬುದ್ಧಿವಂತ ಅಲ್ಲ ಇವರು. ಮಚ್ಚು ಅಂದರೆ ಅವನು ಹೊಡಿತಾನೆ, ಆ ಸೂರ್ಯ ಅಂದರೆ ಅವನು ಹೊಡಿತಾನೆ, ಚಂದ್ರ ಅಂದರೆ ಇವನು ಹೊಡಿತಾನೆ. ಇವ್ರೇನು ಹೇಳಿದ್ರು ಗೊತ್ತೇನೋ, ಎಷ್ಟು ನೀಟಾಗಿ ಅರ್ಥ ಆಗ್ತದೆ. ನಾನು ಈ ಊರನೇ ಅಲ್ಲಪ್ಪ ಅಂದ್ಬಿಟ್ಟು, ನಾನು ಈ ಊರನೇ ಅಲ್ಲ ಅಂದ್ಬಿಟ್ಟು ಅಂದ್ರೆ ಸಿದ್ದರಾಮಯ್ಯ ಹಾಂ, ನನಗೇನು ಸಂಬಂಧ ಇಲ್ಲ ಇದು, ಅದು ಅಲ್ಲ ಕೇಸ್ ಏನೂ ಇಲ್ಲ ಏನೂ ಅಲ್ಲ, ಹಂಗಾಗಿದೆ ಇವತ್ತು ಅಷ್ಟು ಸ್ಥಿತಿ. ಅದಕ್ಕೆ ನಾನು ಕೊನೆಯದಾಗಿ ನಮ್ಮದು ಕೊನೆ ಬರ್ತಾ ಇದ್ದೀನಿ. ಅದಕ್ಕೆ ಇನ್ನು ಇದಕ್ಕೆ ನಾವು ಕೊನೆಯದಾಗಿ ನನಗನ್ಸಿರೋದು, ನಾನು ಹೇಳೋಕ್ಕೆ ಮುಂಚೆ ಒಂದೇ ಒಂದು ಇದನ್ನು ನಾನು ಹೇಳ್ತೀನಿ ಅಂತ ತಿಳ್ಕೊಬೇಡಿ. ಇಲ್ಲಪ್ಪ, ನಾನು ಕನ್ನಡಕ ಇಲ್ಲ, ಓದೋಕ್ಕೆ ಕಷ್ಟ ಆಗ್ತದೆ. ಅಲ್ಲಿ ಬಿದ್ದಾಗತ್ತಾ? ಆಗಲ್ಲಪ್ಪ, ನನಗೆ ಬಂದಿಲ್ಲ, ಬೇಡ ಹಂಗೆ ಹೇಳ್ತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ನೋಡು ಹುಡ್ಕು. ಹಾಂ, thank you, thank you very much sir. ನಾನಲ್ಲ ಇದು ಹೇಳ್ತಾ ಇರೋದು, ಎಡಿಟೋರಿಯಲ್ಗಳು ಬರೆದವ್ರು ಎಲ್ಲರೂ. ಯಾಕಂದ್ರೆ ನೀವು ಬಡ್ಜೆಟ್ ಮಂಡಿಸಿದಾಗ ಎಲ್ಲ ಎಡಿಟೋರಿಯಲ್ಗಳು ಬರೀತಾರೆ, ಪತ್ರಿಕೆಯಲ್ಲಿ ಬರ್ತತೆ, ಖುಷಿ ಆಗ್ತೈತೆ ನಿಮಗೂ. ಎಲ್ಲ ಪತ್ರಿಕೆಯಲ್ಲೂ ಎಡಿಟೋರಿಯಲ್ಗಳು ಬರೆದಿದ್ದಾರೆ, ಹೌದು. ಹಾಂ, ಅದಕ್ಕೆ ಒಂದು ಎಡಿಟೋರಿಯಲ್ ಪ್ರಜಾವಾಣಿ ಇದಿರ್ಬೋದು, ವಿಜಯ ಕರ್ನಾಟಕ, ವಿಜಯವಾಣಿ, ಉದಯವಾಣಿ, ಕನ್ನಡಪ್ರಭ ಇವೆಲ್ಲ ಇರ್ಬೋದು. ಒಂದು ತೊಗೊಂಡಿದ್ದೀನಿ ನಾನು, ಪ್ರಜಾವಾಣಿ ಸಂಪಾದಕೀಯ ಸರ್. ಪ್ರಜಾವಾಣಿ ಸಂಪಾದಕೀಯ ಗೊತ್ತಿದೆ ನಿಮ್ಮ ಪ್ರಜಾವಾಣಿ. RCB ತಂಡದ ಸನ್ಮಾನ ಕಾಲ್ತುಳಿತದ ಸಂಪೂರ್ಣ ಹೊಣೆ ಸರ್ಕಾರ ಹೊರಬೇಕು. ಎಡಿಟೋರಿಯಲ್, ಪ್ರೆಸ್ ನೋಟ್ ಅಲ್ಲ, ಯಾರೋ ಸ್ಟೇಟ್ಮೆಂಟ್ ಅಲ್ಲ.
ಜನರನ್ನು ನಿಯಂತ್ರಿಸಲು ಹಾಗೂ ವಾಹನ ನಿಲುಗಡೆಯ ವ್ಯವಸ್ಥೆ ಇರಲಿಲ್ಲ. ಜನರು ಅಭಿಮಾನದ ಲಾಭ ಪಡೆಯುವ ತರಾತುರಿಯಲ್ಲಿ, ಜನರ ಅಭಿಮಾನದ ಲಾಭ ಪಡೆಯುವ ತರಾತುರಿಯಿಂದ ಎದ್ದು ಕಾಣುತ್ತಿತ್ತು. ಅಭಿಮಾನವು ಸಮೂಹ ಸನ್ನಿಯಾಗಿ ಪರಿವರ್ತನೆ ಆಯಿತು. ಮಂಗಳವಾರ ರಾತ್ರಿ ಇಡೀ ಜನರನ್ನು ನಿಯಂತ್ರಿಸಿ ಹೈರಾಣರಾಗಿದ್ದ ಪೊಲೀಸರು ಬುಧವಾರ ಸೇರಿದ್ದ ಅಪಾರ ಜನಸ್ತೋಮದ ಎದುರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ದರು. ಈ ಎಲ್ಲ ಹೊಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, IPL ತಂಡ ಬಾವುಟ ಬೀಸುತ್ತಾ, ಅವ್ರು ಬರ್ದಿರೋದು ನಾನಲ್ಲ, ಆಮೇಲೆ ನನ್ನ ಮೇಲೆ ಬೈಕೊಂಬೇಡ್ರಿ ಯಾರು, IPL ತಂಡದ ಬಾವುಟ ಬೀಸುತ್ತಾ ಅತ್ಯುತ್ಸಾಹ ತೋರಿದ ಉಪಮುಖ್ಯಮಂತ್ರಿ DK Shivakumar ಅವರು, ಗೃಹ ಸಚಿವ ಪರಮೇಶ್ವರು ಅವರೇ ಹೊಣೆ ಹೊರಬೇಕು. ಬ್ರಿಟನ್ನ ಮದ್ಯ ತಯಾರಿಕಾ ಕಂಪನಿ ಡಿಯಾಜಿಯೋ RCB ತಂಡದ ಮಾಲೀಕತ್ವ ಹೊಂದಿದೆ. ಸರ್ಕಾರವು ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದು ಎಷ್ಟು ಸರಿ ಎಂಬ ಪ್ರಶ್ನೆ ಇದೆ. ವಿಧಾನಸೌಧದ ಸನ್ಮಾನ ಕಾರ್ಯಕ್ರಮ ನಡೆಯುತ್ತಿದ್ದಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣ ಹೊರಭಾಗದಲ್ಲಿ ಕಾಲ್ತುಳಿತದಿಂದ ನಡೆದ ಕೆಲವರು ಮೃತಪಟ್ಟ ಸುದ್ದಿ ಬಂದಿತ್ತು. ಹಾಗಿದ್ದರೂ ರಾಜ್ಯಪಾಲರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಮತ್ತು ಇತರ ಸಚಿವರು ಹಾಜರಿದ್ದು ಕಾರ್ಯಕ್ರಮವನ್ನು ಮುಂದುವರಿಸಿದರು. ಇದು ಸಂವೇದನೆ ಇಲ್ಲದ ನಡವಳಿಕೆ. ನಾನೆಲ್ಲ ಹೇಳ್ತಾ ಇರೋದು. ಅವರು 11 ಮಂದಿ ಸತ್ತಿದ್ದಾರೆ ಎಂದು ಗೊತ್ತಾದ ಬಳಿಕವೂ ಚಿನ್ನಸ್ವಾಮಿ ಕ್ರೀಡಾಂಗಣದ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಜನರ ಜೀವ ಬಲಿ ಪಡೆದ ಹೊಣೆಯನ್ನು ಹೊರಬೇಕಾಗಿದ್ದು RCB ತಂಡದ ಮಾಲೀಕರು ಸನ್ಮಾನ ಮಾಡಿ ಸಂಭ್ರಮಿಸಿ ಅಕ್ಷಮ್ಯ. ಈ ಎಲ್ಲಕ್ಕೂ ಉತ್ತರದಾಯಕ ನಿರ್ಣಯ ಆಗಬೇಕು. ಇದು ಪ್ರಜಾವಾಣಿ ಎಡಿಟೋರಿಯಲ್. ನಾನು ಕೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ಬರೆದಿರೋದು ಅಂದರೆ ಮುಖ್ಯಮಂತ್ರಿ ಜವಾಬ್ದಾರಿ ಹೊರಬೇಕು. ನಾನು ವಿರೋಧ ಪಕ್ಷವಾಗಿ ನಾನು ಕೇಳ್ತಾ ಇದ್ದೀನಿ, ಇಷ್ಟೊಂದು ಸಾವಿಗೆ ಹೊಣೆ ಯಾರು ಹೊರ್ತೀರಾ ನೀವು? ಇವತ್ತು ನಿಮಗೆ ಅವಕಾಶ ಇದೆ, ಇವತ್ತು ಅವಕಾಶ ಇದೆ. ನಿಮಗೇನಾದರೂ ಹೃದಯ ಇದ್ದರೆ, ಪ್ರೀತಿ ಇದ್ದರೆ, ಸಂವೇದನೆ ಇದ್ದರೆ ಒಂದ್ಸರಿ ಎದ್ದು ನಿಂತು, ನನಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ ಒಂದ್ಸರಿ ಎದ್ದು ನಿಂತು ಒಳ್ಳೆ ಹೃದಯ ಇದ್ದರೆ, ಮಕ್ಕಳೇ ತಪ್ಪಾಯ್ತಪ್ಪ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಮುಗ್ದೋಯ್ತು, 11 ಜನಕ್ಕೆ ಶಾಂತಿ ಆದರೂ ಸಿಗ್ತೈತೆ. ಇಲ್ಲ ಅಂತ ಹೇಳಿದ್ರೆ ಈ ಹೊಣೆಯನ್ನು ಪ್ರಜಾವಾಣಿಯವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀವು ಗೃಹ ಸಚಿವರು, ನೀವೇ A1, A2, A3 ನೀವೇ ಹೊರಬೇಕು, ನೈತಿಕ ಹೊಣೆಯನ್ನು ಹೊರಬೇಕು, ರಾಜೀನಾಮೆ ಕೊಡಬೇಕು. ಈ ಶಿಷ್ಟಾಚಾರದಲ್ಲಿ ಯಾರ್ಯಾರು ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ನಿಮಗೆ ಸಲಹೆ ಕೊಡೋಕ್ಕೆ ಕೊಡದೆ ತಪ್ಪು ಮಾಡಿದ್ದಾರೆ, ಅವ್ರಿಗೂ ಶಿಕ್ಷೆ ಆಗಬೇಕು. ಈ ಥರ ಘಟನೆ ಇನ್ನು ಮುಂದೆ ನಡಿಬಾರ್ದು.
ಎಲ್ಲರೂ ಕೂಡ ನಾನು ಹೇಳುವಂಥದ್ದು, ಇದಕ್ಕೆ ಒಂದು ಕಾನೂನು ಪಾಟೀಲ್ರ ಇದಕ್ಕೊಂದು ಏನಾದರೂ ಒಂದು ನನಗೆ ಗೊತ್ತಿಲ್ಲ, ಸದನ ಸಮಿತಿ ಆದರೂ ನೇಮಕ ಮಾಡಿ, ನನಗೆ ಗೊತ್ತಿಲ್ಲ, ನೀವೇ ಇರ್ತೀರಿ ಸದನ ಸಮಿತಿ. ಇನ್ನು ಮುಂದೆ ಯಾರು ಹಿಂಗೆ ಸಾಯಬಾರ್ದು. ಈ ಥರ ಘಟನೆಗಳಿಗೆ ಅವಕಾಶ ಮಾಡಿಕೊಡ್ದಾಗ ಏನಾನ ಒಂದು ರೂಲ್ಸ್ ಫ್ರೇಮ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕಡೆ ಈ ಘಟನೆ ಆಗ್ಬೋದು. ನಮ್ಮ ರಾಜ್ಯ ಮಾಡಿರೋದನ್ನ ಬೇರೆ ರಾಜ್ಯಗಳು ತಗೊಬೇಕು, ಈ ಆದೇಶವನ್ನು ಬೇರೆ ರಾಜ್ಯದವರು ತಗೊಂಡು ಪಾಲನೆ ಮಾಡಬೇಕು. ಆ ಥರದ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಮಾಡಬೇಕು. ಇದು ಭಾಳ ಮುಖ್ಯ. ನಾನು ಇಷ್ಟೊತ್ತು ಮಾತಾಡಿದ ಹೆಚ್ಚು ಮುಖ್ಯ ಇರುವಂಥದ್ದು ಇದು. ಸತ್ತಿದ್ದಾರೆ, ಅವರ ಆತ್ಮಕ್ಕಾದರೂ ಶಾಂತಿ ಸಿಗಬೇಕು. ನೋವಿನಲ್ಲಿ ಕೈ ತೊಳಿತಾ ಇರೋ ಆ ಮಕ್ಕಳು, ಆ ತಂದೆ ತಾಯಿ, ಅವ್ರಿಗೂ ಒಂದು ಮೆಸೇಜ್ ಹೋಗ್ಬೇಕಲ್ಲ. ಅವರೆಲ್ಲ ಕೇಳ್ತಾನೆ ಇದ್ದಾರೆ, ಇದಕ್ಕೆ ತಪ್ಪಿತಸ್ಥರು ಯಾರು, ತಪ್ಪಿತಸ್ಥರು ಯಾರು ಅಂತ. ಯಾರು ಕೇಳಿದ್ರು ನಾವಲ್ಲ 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 ಅಂತ ಹೇಳ್ತಾರೆ. ಇದನ್ನು ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೊರಬೇಕು ಅನ್ನೋ ಮಾತನ್ನು ಹೇಳಿ ಕೊನೆಯದಾಗಿ ನಾನು ಮುಗಿಸ್ತಾ ಇದ್ದೀನಿ. ನಾನು ಕೊನೆಯದಾಗಿ, ಜನರನ್ನ ಕರೆತಂದಿದ್ದು ಸರ್ಕಾರ, ಸಂಭ್ರಮಕ್ಕೆ ಆದೇಶಿಸಿದವರು ಸರ್ಕಾರ, ಭದ್ರತೆ ಭರವಸೆ ನೀಡಿದವರು ಸರ್ಕಾರ, ವಿಪತ್ತು ತಂದು ಕೊಟ್ಟವರು ಸರ್ಕಾರ. RCB ಹೇಳುತ್ತದೆ ನೀವು ಕರೆದಿದ್ದರಿಂದ ಬಂದೀವು. KSCA ಹೇಳುತ್ತದೆ ನೀವು ಆಹ್ವಾನಿಸಿದವರು, ನಿರ್ವಹಿಸುವುದು ನಿಮ್ಮದೇ. ಹೈಕೋರ್ಟ್ ಹೇಳುತ್ತೆ SOP ಎಲ್ಲಿದೆ, ಟ್ರಾಫಿಕ್ ನಿಯಂತ್ರಣ ಎಲ್ಲಿದೆ, ವೈದ್ಯಕೀಯ ಸಹಾಯ ಎಲ್ಲಿದೆ, ಹೈಕೋರ್ಟ್ ಹೇಳ್ತೈತೆ. ಉತ್ತರಗಳ ಬದಲು ಹೇಳ್ದಲ್ಲ ಎಲ್ಲ FIRಗಳು. ನಾವು ಉತ್ತರ ಕೇಳಿದ್ರಿ, ನೀವೆಲ್ಲ FIRಗಳು ಹಾಕಿದ್ದೀರಾ. ಜವಾಬ್ದಾರಿಯ ಬದಲು ನಾಯಕತ್ವದ ದೋಷಾರೋಪಣೆ, ಇದು ನಿರ್ಲಕ್ಷ್ಯ. ಫೋಟೋ ಅವಕಾಶಕ್ಕಾಗಿ ಜನರ ಜೀವನವನ್ನು ಪಣಕ್ಕಿಟ್ಟಿದೆ ಸರ್ಕಾರ. ಅವರ ಫ್ಯಾಮಿಲಿ ಫೋಟೋನ ತೆಗೆದು ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ ಪಾಪ. ಮುಖ್ಯಮಂತ್ರಿಯವರೇ, ಈ ಜವಾಬ್ದಾರಿಯನ್ನು ಹೊರೋರು ಯಾರು? ವಿಧಾನಸೌಧದ ಬಾಗಿಲಲ್ಲೇ ಇವತ್ತು ನಮಗೆ ರಕ್ಷಣೆ ಕೊಡೋಕ್ಕೆ ನಿಮ್ಮ ಕೈಲಿ ಆಗಿಲ್ಲ ಕೂಗಳತೆಯಲ್ಲಿ ಅಂತ ಹೇಳಿದ್ರೆ ಇಡೀ ಕರ್ನಾಟಕಕ್ಕೆ ನೀವು ರಕ್ಷಣೆ ಕೊಡಬಲ್ಲರಿರ? ಇದು ನಾನು ಇಡುತ್ತಿರುವ ಬೇಡಿಕೆ ಅಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಇದು ರಾಜ್ಯದ ಜನ, ಆ ಸತ್ತಿರ್ತಕ್ಕಂಥ ಆ ಮಕ್ಕಳ ತಂದೆ ತಾಯಿ ಎಲ್ಲರದ ಅಭಿಪ್ರಾಯ. ಇದು ಯಾರು ಆಗಿದೆ ಅವ್ರಿಗೆ ಶಿಕ್ಷೆ ಆಗಬೇಕು, ಪನಿಷ್ಮೆಂಟ್ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಕರ್ನಾಟಕದ ಜನರು ಎಲ್ಲವನ್ನೂ ಕ್ಷಮಿಸಬಹುದು, ಆದರೆ ತಮ್ಮ ಜೀವಕ್ಕೆ ಬೆಲೆ ಕೊಡದ ಸರ್ಕಾರವನ್ನು ಎಂದೂ ಕೂಡ ಯಾರೂ ಕೂಡ ಕ್ಷಮಿಸೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾನು ವಿನಂತಿ ಮಾಡ್ತೀನಿ, ಒಂದು ಸದನ ಸಮಿತಿ ಮಾಡಿ ಒಂದು ರೂಲ್ಸ್ ಫ್ರೇಮ್ ಆಗಲಿ. ಈ ಥರದ ಘಟನೆ ಇನ್ನು ನಮ್ಮ ಯಾವುದೇ ಸರ್ಕಾರ ಬರಲಿ, ನಿಮ್ಮ ಸರ್ಕಾರ ಯಾವುದೇ, ಇನ್ನು ಮುಂದೆ ಆಗಬಾರ್ದು. ಯಾರು ತಪ್ಪಿತಸ್ಥಿದ್ದಾರೆ ಅವ್ರಿಗೆ ನ್ಯಾಯ ಕೊಡಬೇಕು. ನಾವು 11 ಜನ ಸತ್ತಿರೋವಂಥ ಮಕ್ಕಳಿಗೆ ನ್ಯಾಯ ಕೊಡಬೇಕು.
ಈಗ ಉತ್ತರ ಕೊಡ್ತೀರಾ?
ಈ ದೃಷ್ಟಿ ಇಟ್ಕೊಂಡು ನಾವು ಈ ಸರ್ಕಾರ ತಪ್ಪು ಮಾಡಿದೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವರು ಇದರ ಜವಾಬ್ದಾರಿಯನ್ನು ಹೊರಬೇಕು, ರಾಜೀನಾಮೆ ಕೊಡಬೇಕು, CBI ತನಿಖೆ ಆಗಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೀನಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಈಗ ಭಾಳಷ್ಟು ಮಾತಾಡಿದ್ದಾರೆ. ಅದೇ ವಿಷಯನ ತಾವು ಎಲ್ಲರೂ ಮಾತಾಡ್ತಾರೆ.
ಸರ್, ನಾನು 12ರಿಂದ 15 ನಿಮಿಷ ಮುಗಿಸ್ತೀನಿ, 12 to 15 minutes.
ಇವತ್ತಿನ ಬಿಸ್ನೆಸ್ ಏನು ಆಗಲ್ಲ, ಎಲ್ಲರೂ ಇನ್ನೂ ತಡೆ ಹಿಡಿಬೇಕಾಗ್ತದೆ.
ಅಲ್ಲ, ಮೂರೇ ಜನ ಮಾತಾಡೋದು.
ಈಗ ಮಾನ್ಯ ಅಧ್ಯಕ್ಷರೇ, ನಮ್ಮ
ಅದರಿಂದ ನೀವೊಬ್ಬರು ಲಾಸ್ಟ್ ಮಾತಾಡಿ ಮುಗಿಸ್ಬಿಡ್ರಿ. ಆಯ್ತು, ಸುರೇಶ್ ಕುಮಾರ್ ಅವರು
ಪ್ರತಿಪಕ್ಷದ ನಾಯಕರು ಸುಮಾರು 2 ಗಂಟೆ 20 ನಿಮಿಷ
3 ಗಂಟೆ ಸನಿಹಕ್ಕೆ ಮಾತಾಡಿದ್ದಾರೆ.
ನಮ್ಮ ಮುಂದೆ ಎಲ್ಲ ವಿವರಗಳನ್ನು ಕೂಡ ಬಹಳ ವಿವರವಾಗಿ ಬಿಡಿಸಿಟ್ಟಿದ್ದಾರೆ. 4th June 2025 ಬುಧವಾರ, it is a black Wednesday for Bengaluru, black Wednesday for Karnataka, black Wednesday for ಯಾವುದೇ ಕ್ರೀಡಾ ಪ್ರೇಮಿಗೂ ಕೂಡ ಮರೆಯಕ್ಕಾಗದೇ ಇರೋ ಒಂದು ರಾತ್ರಿ ದಿನ. ನನಗನ್ಸುತ್ತೆ ಆ 4ನೇ ಜೂನ್ ಘಟನೆ, this is a tragedy that could have been, that should have been prevented by the government. ಅದಾಗದೇ ಇರಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದ ಕೈಯಲ್ಲಿ ಇತ್ತು. ಯಾವುದೇ ಆಡಳಿತಕ್ಕೆ 4 ಗುಣಗಳು ಅಗತ್ಯ. ಮೊದಲನೇದು, ಮುಂದೆ ಏನಾಗುತ್ತೆ ಅಂತ ನೋಡುವ ದೂರದರ್ಶಿತ್ವ. ಎರಡನೇದು, ಇದರಿಂದ ಏನ್ ಆಗ್ಬೋದು ಅನ್ನೋದು ತಿಳ್ಕೊಳ್ಳೋಕೆ ಅಂತಃಕರಣ. ಮೂರನೇದು ಬಹಳ ಇಂಪಾರ್ಟೆಂಟು, ವಿವೇಚನೆ ಇರಬೇಕು, ಡಿಸ್ಕ್ರಿಷನ್. ಇಂಗ್ಲಿಷಲ್ಲಿ ಹೇಳ್ತಾರೆ, discretion is the better part of valour ಅಂತ. ಡಿಸ್ಕ್ರಿಷನೇ ಇಲ್ಲದೆ ಇದ್ರೆ, ನಾನು ಏನ್ ಮಾಡಬೇಕು ಏನ್ ಮಾಡಬಾರ್ದು ಅನ್ನೋದು ಸರ್ಕಾರಕ್ಕೆ ವಿವೇಚನೆ ಇಲ್ಲದೆ ಇದ್ರೆ ಅದು ಆಡಳಿತದಲ್ಲಿ ಮುಂದುವರಕ್ಕೆ ಲಾಯಕ್ಕಿಲ್ಲ. ಮುಂದೆದು ಯೋಜನೆ ಇರಬೇಕು, ಪ್ಲಾನಿಂಗ್, ನಾವೇನ್ ಮಾಡಬೇಕು ಅಂತ. ಕೊನೆಯದು ಅಶೋಕ್ ಅವ್ರು ಹೇಳಿದ್ರು, ಆಸ್ಪತ್ರೆ ಸ್ಥಿತಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಳ್ತಾ ಇದ್ದ ಸ್ಥಿತಿ, ಆಂಬ್ಯುಲೆನ್ಸ್ ಇಲ್ಲದೆ, ಸಂವೇದನಾಶೀಲತೆ ಇರಬೇಕು. ಇದ್ಯಾವುದೂ ಇಲ್ಲದೆ ಇದ್ರೆ ಸರ್ಕಾರ ಸರ್ಕಾರ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ನಿಜ, ಎಲೆಕ್ಷನ್ ಅಲ್ಲಿ ಮೆಜಾರಿಟಿ ಬರುತ್ತೆ, ವೋಟ್ ತಗೋತಾರೆ, ರೂಲಿಂಗ್ ಪಾರ್ಟಿ ಆಗುತ್ತೆ, ಬೇರೆ ಪ್ರಶ್ನೆ. ಅದಕ್ಕೆ ಬಹಳ ಸಲ ಹೇಳ್ತಾ ಇರ್ತೀನಿ, the qualities required to win an election are completely different from qualities that are required after winning an election. Election ಗೆಲ್ಲೋದಕ್ಕೆ ಬೇರೆ ಕ್ವಾಲಿಟೀಸ್ ಬೇಕು, ಎಲೆಕ್ಷನ್ ಗೆದ್ದ ಮೇಲೆ ಬೇರೆ ಬೇಕು. ಸರ್ಕಾರ ರಚನೆಗೆ ಬಹುಮತ ಇದ್ರೆ ಸಾಕು, ಸರ್ಕಾರ ನಡೆಸೋದಕ್ಕೆ ಇವೆಲ್ಲ ಕೂಡ ಗುಣಗಳು ಇರಬೇಕು. ಅನ್ಫಾರ್ಚುನೇಟ್ಲಿ ಮುಖ್ಯಮಂತ್ರಿಗಳು ಸುಮಾರು 5 ದಶಕಗಳ ಅನುಭವ ಇರೋರು, 83ನೇ ಇಸ್ವಿಯಿಂದ.
ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿ ಒಬ್ರು ಬಹಳ ಎತ್ತರದ ರಾಜಕೀಯ ನಾಯಕರಿದ್ದಾರೆ, ಲಾಲ್ ಕೃಷ್ಣ ಅಡ್ವಾಣಿ ಅಂತ. ಎಮರ್ಜೆನ್ಸಿ ಕಳೆದ ಮೇಲೆ ಒಂದು ಮಾತು ಹೇಳಿದ್ರು, "When they were asked to bend, they crawled" ಅಂತ. ಬಗ್ಗಿ ಅಂತ ಅಂದ್ರೆ ತೆವಳಿದ್ರು ಅಂತ. In this case, when RCB asked to bend, government crawled. ಸರ್ಕಾರ ತೆವಳ್ತು. Who is that RCB? ನಾನು ನಮ್ಮ ಮುಖ್ಯಮಂತ್ರಿಗಳ ತರನೇ ಒಬ್ಬ ಕ್ರಿಕೆಟ್ ಪ್ರೇಮಿ. I love cricket, admire them. 1983ನಲ್ಲಿ ಕಪಿಲ್ ದೇವ್ ನೇತೃತ್ವದಲ್ಲಿ ಆ ವರ್ಲ್ಡ್ ಕಪ್ ಗೆದ್ದಾಗ ನಮಗೆಲ್ಲ ಎಷ್ಟು ಸಂತೋಷ ಆಗಿತ್ತು ನಮ್ಗೆ ಗೊತ್ತಿದೆ. ಅವಾಗ ಪೇಟ್ರಿಯಾಟಿಸಮ್ ಇತ್ತು, ಭಾರತ ಗೆಲ್ತು ಅಂತ. RCB Bharat ಟೀಮ, RCB Karnataka ಟೀಮ? ಕರ್ನಾಟಕದಲ್ಲಿ ಎಷ್ಟು ಜನ ಪ್ಲೇಯರ್ಸ್ ಇದ್ರ ಇದರಲ್ಲಿ? ಮೊನ್ನೆ RCBದು ಗಲಾಟೆ ಆದ್ಮೇಲೆ ನಾವು ಇಲ್ಲಿ ಪಕ್ಕದಲ್ಲಿ ಗಾಂಧಿ ಸ್ಟ್ಯಾಚು ಮುಂದೆ ಕೂತಿದ್ವಿ, ಧರಣಿ ಕೂತಿದ್ವು. ಎದುರುಗಡೆ ಆ RCB owner ಮನೆ ಕಾಣ್ತಾ ಇತ್ತು ನಂದು. UB ಸಿಟಿನಲ್ಲಿ ಮೇಲ್ಗಡೆ 3 ಎಕರೆ ಕಟ್ಟಿದಾರ ಅಲ್ಲಿ ಬಂಗ್ಲೆ, ಅದು ನೋಡ್ತಾ ಇದ್ದೆ. ನಾವಿಲ್ಲಿ ತೀರೋಗಿರೋರ್ ಪಕ್ಕ ಕೂತಿದ್ದೀವಿ, ಆ ಬಂಗ್ಲೆ ಓನರು ಡೆಲ್ಲಿ, ಇದು ಲಂಡನ್ ಅಲ್ಲಿ ಇದ್ದಾನೆ ಅಂತ. This is a tragedy. ಇದನ್ನ ಯಾರು ಕೂಡ ಅಲ್ಲಿಗೆಳೆಯಕ್ಕಾಗಲ್ಲ, ಯಾರು ಕೂಡ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಬಹಳ ವಿವರಗಳನ್ನ ಶ್ರೀ ಅಶೋಕ್ ಅವರು ಸಂಶೋಧನೆ ಮಾಡಿ, ಸಂಗ್ರಹ ಮಾಡಿ ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಸರ್, ಈಗ ರಾಯಲ್ ಚಾಲೆಂಜರ್ಸ್ ನಲ್ಲಿ ಬ್ಯಾಂಗ್ಳೂರ್ ಒಂದೇ ನಮಗೆ ಸಂಬಂಧ. ರಾಯಲ್ಲು ಅಲ್ಲ, ಚಾಲೆಂಜರ್ಸು ಅಲ್ಲ, ಇನ್ಯಾವುದಪ್ಪ ಕಂಪನಿ ಇದು, ಡೆಲ್ಲಿದು, ಇದು ಲಂಡನ್ದು, ಡಿಯಾಗಿಯೋ, ಅದು ಕೂಡ ನಮ್ಮ ಸಂಬಂಧ ಅಲ್ಲ. ಅವ್ರು ಹೇಳುದು ಅಂತ ನಮ್ಮ ಸರ್ಕಾರ ಕುಣಿತಲ್ಲ. I pity the government. ಅವ್ರು ಯಾರೋ ಹೇಳ್ತಾರೆ, ಹಿಂದಿನ ದಿವಸ ನಾವು ಒಂದು ಕಬ್ಬನ್ ಪಾರ್ಕ್ ಕೊಡ್ತಾನೆ, ನಾವು ನಾಳೆ ಗೆಲ್ಲ ಚಾನ್ಸಸ್ ಇದೆ. Was it also match fixing? I don't know. ಈಗ ಸಭಾಧ್ಯಕ್ಷರೇ, ಸಮೂಹ ಸನ್ನಿ ಅಂತ ಒಂದು ಪದ ಇದೆ. ಜನ ಎಲ್ಲ ಹುಚ್ಚೆದ್ ಬಿಡ್ತಾರೆ, ಅವ್ರ ಕಂಟ್ರೋಲ್ ಮಾಡೋದೇ ಕಷ್ಟ. ಸಮೂಹ ಸನ್ನಿ ಬಂದ್ಬಿಟ್ರೆ, ಯಾರೋ ಟೀಮ್ ಬಂದಾಗ ಸಮೂಹ ಸನ್ನಿ ಬಂದ್ಬಿಡುತ್ತೆ. But government should not suffer from this mass frenzy. ಅವ್ರು ಯಾರೋ ಪ್ಲೇಯರ್ಸ್ ಬರ್ತಾರೆ ಅಂತ.